ನೋಡ್ರಿ ಹೆಂಗಾಗೈತಿ ಚಿಕನ. ಸೊ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋದೊಳಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ಹೊಸ ಪ್ಲೇಸ್ನ್ಯಾಗ ಬಂದನ್ನ. ಸೊ ಪ್ಲೇಸ್ ನೋಡ್ರಿ ಒಂದ್ಸತ ನೋಡ್ರಿ, ಬಿಸಲ್ಲ ಕಡಕ್ ಬಿದ್ದೈತಿ, ಹೆಂಗೈತಿ, ಫಸ್ಟ್ ಕ್ಲಾಸ್ ಐತ್ರಿ ಇದು ಪ್ಲೇಸ್. ಇವತ್ತು ಕ್ಯಾಂಪಿಂಗ್ ಗಿಪಿಂಗ್ ಏನು ತಂದಿಲ್ಲ ನಾ. ಬ್ಯಾಗ್ ಐತಿ, ಇದ್ರಾಗ ಅಡ್ಗೆ ಸಾಮಾನು ಐತಿ, ಮತ್ತು ಗ್ಯಾಸ್ ಐತಿ ಅಷ್ಟ. ಮತ್ತು ಇವತ್ತು ಏನಂತ ಹೇಳಿದ್ರೆ ಒಂದು ಸಣ್ಣದ ಗುಡ್ಸ್ಲಾ ಮಾಡಾಕತ್ತೀನಿ ನಾ. ಗುಡ್ಸ್ಲಾ ಟೆಂಟಿಂಗ್ ವಿಡಿಯೋ ಭಾಳ ಮಾಡೇನಲ್ಲ, ಅದ್ರ ಸಲುವಾಗಿ ನಾ ಒಂದು ಗುಡ್ಸ್ಲಾ ಮಾಡಕ್ಕೆ ಟ್ರೈ ಮಾಡಾಕತ್ತೇನ. ಅಲ್ಲಿ ನಮ್ಮ ಅಮ್ಮರ ಕಟ್ಗಿ ಕೊಯ್ಯಾಕತ್ತಾರ. ಸೊ ಇವತ್ತು ಇಬ್ರು ಮಂದಿ ಬಂದೇವು ನಾವು, ಇಬ್ಬರು ಮಂದಿ, ಒಬ್ಬ ಅಂದ್ರೆ ಆಗಂಗಿಲ್ಲ. solocamping ಮಾಡಬೇಡ ಅಂಥೇಳಿ ಭಾಳ ಕಮೆಂಟ್ ಮಾಡಿದ್ರಿ. ಅದ್ರ ಸಲುವಾಗಿ ಗ್ರೂಪ್ ಕ್ಯಾಂಪಿಂಗ್ ಮಾಡಾಕತ್ತೀನಿ ಇವತ್ತು. ಗ್ರೂಪ್ ಕ್ಯಾಂಪಿಂಗ್ ಅಂದ್ರೆ ಕ್ಯಾಂಪಿಂಗ್ ಮಾಡಾಕತ್ತಿಲ್ಲ. ಸೊ ಇವತ್ತು ಗುಡಿಸ್ಲಾ ಮಾಡಾತನ. ಗುಡಿಸ್ಲಾ ಮಾಡಿ ನೇಚರ್ ಎಂಜಾಯ್ ಮಾಡೋದು ಆರಾಮ, ಫಸ್ಟ್ ಕ್ಲಾಸ್ ಊಟ ಗೀಟ ಮಾಡಿ ಆರಾಮ ಹೋಗೋದು. ಸೊ ನೇಚರ್ ಎಂಜಾಯ್ ಮಾಡ್ರಿ ನೀವು. ಸಿನಿಮ್ಯಾಟಿಕ್ ತೋರಿಸ್ತೇನೆ ನಿಮ್ಗೆ, ಬರ್ರಿ. ಗುಡ್ಸ್ಲಾ ಮಾಡಕ್ಕೆ ಫಸ್ಟ್ ನಮ್ಗೆ ಕಟ್ಗಿ ಬೇಕು. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಚಲೋ ಒಂದು ಮ್ಯಾಲೆ ಶೆಲ್ಟರ್ ಮಾಡಕ್ಕೆ ತಪ್ಲ ಬೇಕ್ರಿ. ಅದರ ಸಲುವಾಗಿ ಕಡ್ಗಿ ರೆಡಿ ಮಾಡೋಣ್ರಿ ಪಟ ಪಟ, ಆಮೇಲೆ ತಪ್ಲ ಜಮಾ ಮಾಡೋಣಂತ. ಬರ್ರಿ ಈಗ ಪಟ ಪಟ ಕಡ್ಗಿ ಜಮಾ ಮಾಡೋಣ. ಫ್ರೆಂಡ್ಸ್ ನೋಡ್ರಿ, ಈಗ ಇದು ಕಡಿಯೋ ಮಟ್ಟ ಅಂದ್ರೆ ಚಡ್ಡಿ ಹರದ 12 ಆತ್ರಿ ನಂದು. ಈಗ ಕಟ್ಟಿಗೆ ಅಂದ್ರು ಸಿಕ್ತ್ರಿ ನಮ್ಗೆ. ನೋಡ್ರಿ ಎಷ್ಟು ಉದ್ದ ಐತ್ ನೋಡ್ರಿ ಇದು. ಬೀದರ್ ಕಡ್ಗಿ ಸಿಕ್ಕೈತ್ರಿ ಪುಣ್ಯಕ್. ಏನಾರ ಕಾಂಜಿ ಪಿಂಜಿ ಕಡ್ಗಿ ಇದ್ರಂದ್ರ ಆಗು ಮಾತಾ ಇಲ್ರಿ ಇದ. ಈಗ ಪಟ ಪಟ ನಮ್ದ ಗುಡ್ಸ್ಲು ಮಾಡೋಣ್ರಿ. ಗುಡ್ಸ್ಲ ಹೆಂಗ್ ಮಾಡೋಣ ಅಂದ್ರ ಇದಕ್ಕ ಮ್ಯಾಲಿಂತ್ರ ಕಟ್ ಮಾಡ್ಕೊಂಡ್ ಬರೋಣ್ರಿ, 4 ಪೀಸ್ ಮಾಡೋಣ್ರಿ. ಕಟ್ ಮಾಡಿ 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 4 ಪೀಸ್ ಮಾಡೋಣ್ರಿ. 4 ಪೀಸ್ ಆದ್ಮೇಲೆ ಒಳಗ ಫಿಟ್ ಮಾಡಿ ಆಮೇಲೆ ನಮ್ದು ಸಣ್ಣ ಗುಡ್ಸ್ಲ ತಯಾರು ಮಾಡೋಣ್ರಿ. ಬರ್ರಿ ಪಟ ಪಟ. ನೋಡ್ರಿ ಎರಡು ಸೈಜುನು ಕಟ್ ಆತ ರೀ. ಇದ್ರೊಳಗ ಎರಡೆರಡು ಮಾಡೋಣ್ರಿ, ಹಿಂಗೆ ನಡಕ್ ಹಾಕಿ ಸಿಳುಣ್ರಿ. ಯಾಕಂದ್ರೆ ಸಣ್ಣದ ಐತ್ರಿ ಇದು ಕಟ್ಟಿಗೆ. ಅದ್ರ ಸಲ ಈಗ ಇನ್ನೂ ಕಟ್ ಮಾಡಿದ್ರೆ ಬ್ಯಾಡ್ರಿ, ಇದ್ರದೊಳಗೆ ನಮ್ಮ ಕೆಲಸ ಮುಗ್ಸುಣ್ರಿ. ಕಟ್ ಮಾಡಿದ್ರೆ ಇದು ಒಂದರೊಳಗೆ ಎರಡ ಮಾಡತ್ತೀವಿ ನೋಡ್ರಿ ಈಗ. ಹೊಡೀರಿ ಹೊಡೀರಿ ಹೊಡೀರಿ, ಸಣ್ಣದಾಗತ್ತಲ್ರಿ ಅದು.
ಹಾಂ, ಈಗ ಬರಬ್ಬರ್ ಕಟ್ಟಾತ್ರಿ ಅದು. ಎರಡು ಪೀಸ್ ರೆಡಿ ಅದು ರೀ. ಈಗ ಇನ್ನೂ ಎರಡು ಪೀಸ್ ರೆಡಿ ಆಗಾಕತ್ತಾವ ಅಲ್ಲಿ. ಇದು ಯಾಕಂದ್ರೆ ನಾವು ಟೆಂಟ್ ತೊಗೊಂಬಂದಿಲ್ರಿ, ಅದ್ರ ಸಲುವಾಗಿ ಇದು ರೇನ್ ಜಾಕೆಟ್ ಐತ್ರಿ, ರೇನ್ ಜಾಕೆಟ್. ಬರ್ರಿ, ನಾ ಸಾಮಾನು ಏನೇನು ತೊಗೊಂಬಂದ ತೋರಿಸ್ತೇನೆ. ಮೌಂಟೇನ್ ಡ್ಯೂ, ಡರ್ಕೆ ಆಗಿ ಜೀತ ಹೈ. ಇದರ ಒಳಗೆ ಇಡೋಣ ಬರ್ರಿ. ಮ್ಯಾಗಿ, ಅದ್ರ ಜೊತೆ ಚಿಕನ್, ಮತ್ತೇನೈತಂದ್ರೆ ಪ್ಯಾನ್ ಐತಿ. ಮತ್ತು ಒಲಿ ಖಾಲಿಯಾಗಿದ್ದೀವ್ರಿ ನನ್ನ ಕಡೆ, ಅದ್ರ ಸಲಾಗಿ ಮತ್ತೆ ಎರಡು ಆರ್ಡರ್ ಮಾಡೇನ್ರಿ. ಒಂದು ಪ್ಲೇಟ್ ಮುಚ್ಚಕ್ಕ, ನಮ್ದು ರೆಗ್ಯುಲರ್ ಗ್ಯಾಸ್, ಒಂದು ಚಮಚ, ಮತ್ತೇನು, ಮತ್ತು ಇದು ಐತೆ ಇನ್ನೊಂದು. ಹೋಮ್ ಮೇಡ್ ಮಸಾಲ, ನೀರಿನ ಬಾಟಲ್, ಇಷ್ಟು ಸಾಮಾನು ಐತಿ ನಮ್ದು. ಅಲ್ಲಿ ಅವ್ರು ರೆಡಿ ಮಾಡತ್ತಾರ. ಸೊ ಬರ್ರಿ, ಪಟ ಪಟ ರೆಡಿ ಮಾಡಿ ಸಿಗೋಣಂತ ನಿಮ್ಗೆ. ಫ್ರೆಂಡ್ಸ್, ಈಗ ನೋಡ್ರಿ, ಅಡುಗೆ ಮಾಡೋಣ. ನಮ್ಮ ಇದು ಗುಡ್ಸ್ಲಾ ರೆಡಿ ಆಗಾಕತೈತಿ. ಅಷ್ಟು ಮಟ್ಟ ನಾವು ಅಡುಗೆ ಮಾಡೋಣ, ಯಾಕಂದ್ರೆ ಮಳಿ ಬರುವ ಹಂಗೆ ಆಗೈತ್ರಿ. ಅದ್ರ ಸಲುವಾಗಿ ಪಟ ಪಟ ಅಡುಗೆ ಮಾಡೋಣ್ರಿ. ಗ್ಯಾಸ್ ರೆಡಿ ಆತ್ರಿ ನಮ್ದು. ಈಗ ಚಿಕನ್ ತೊಳೆಯೋಣ್ರಿ. ಫ್ರೆಂಡ್ಸ್, ನೋಡ್ರಿ, ನಮ್ಮ ಗುಡ್ಸ್ಲ ಒಂದು 50% ರೆಡಿ ಆಗೈತಿ, ಇನ್ನೊಂದು 50% ಅಷ್ಟ ಬಾಕಿ ಐತಿ. ಬರ್ರಿ, ಇಲ್ಲಿ ಒಳಗೆ ತೋರಿಸ್ತೀನಿ ನಿಮ್ಗೆ. ನೋಡ್ರಿ, ಒಬ್ಬ ಮನುಷ್ಯ ಆರಾಮ ಕುಂದರ್ತಾನ್ರಿ. ನಾವು ಇಬ್ರು ಮಂದಿ ಅದಾವ. ದೊಡ್ಡದ ಮಾಡೋದು ಪ್ಲ್ಯಾನ್ ಮಾಡಿದೀವ್ರಿ. ಇದು ಸ್ವಲ್ಪ ನಿಂದ್ರವಲ್ತ್ರಿ, ಯಾಕಂದ್ರೆ ಇದು ಅಡ್ಡ ತಿಡ್ಡ ಐತ್ರಿ. ಅದ್ರ ಸಲುವಾಗಿ ಹಿಂಗೆ ಸ್ಟೇ ಮಾಡ್ಯಾವ. ಜಾಸ್ತಿ ಏನು ಕೆಲಸ ಮಾಡಿಲ್ರಿ, ಅಷ್ಟ ಲೈಟಾಗಿ. ಬರ್ರಿ, ಪಟ ಪಟ ಇದ್ರ ಮೇಲೆ ಹಾಕಕ್ಕ ತಪ್ಲ ಹುಡ್ಕೊಳ್ಳೋಣ ಬರ್ರಿ.
ಅಯ್ಯ, ನೋಡ್ರಿ, ಗುಡ್ಸ್ಲಾ ರೆಡಿ ಆಗೈತಿ. ಇಷ್ಟ ಸಾಕ್ರಿ, ಯಾಕಂದ್ರ ತಪ್ಲ ಭಾಳ ಬೇಕ್ರಿ ಇದಕ್ಕೆ. ಅದ್ರ ಸಲುವಾಗಿ ಇಷ್ಟ ಫಿನಿಶಿಂಗ್ ಕೊಟ್ಟು ಬಿಡ್ತೇನೆ ರೀ. ಈಗ ಪಟ ಪಟ ಅಡಿಗೆ ಮಾಡೋಣ್ರಿ, ಮಳಿ ಬರಾಕತೈತಿ. ಬರ್ರಿ. ಗುಡ್ಸ್ಲ ಅಲ್ಲಿ, ನಾನು ಇಲ್ಲಿ, ಇಲ್ಲೇ ಅಡಿಗೆ ಮ್ಯಾಗಿ ಚಿಕನ್. ಇವತ್ತು ಅಡ್ಗೆ ಸ್ಪೆಷಲ್ ಏನೂ ಇಲ್ರಿ, ಸುಕ್ಕ ಮಾಡೋದ್ರಿ. ಮಸಾಲೆ ಅಷ್ಟು ಹಾಕುದ್ರಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟಮಾಟೆ ಹಣ್ಣು ಏನೂ ಹಾಕೋದಿಲ್ರಿ. ನೋಡ್ರಿ ಇಲ್ಲಿ, ಇದು ಅರ್ಶಿನ, ಇದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಇದು ಉಪ್ಪು, ಇದ್ರಾಗ ಉಪ್ಪು ಐತಿ, ಇದು ಎಣ್ಣೆ. ನಿಮ್ಗೆ ಗೊತ್ತೈತ್ರಿ, ಮನ್ಯಾಗ ಇದ್ರಾಗ ಹಾಕಿಟ್ಟಿರ್ತಾರೆ ಅಂತೇಳಿ. ಅದಕ್ಕೆ ಪ್ಯಾನ್ ಬಿಸಿ ಆದಮೇಲೆ ಪಟ ಪಟ ಎಣ್ಣೆ ಹಾಕಿ ಅಡುಗೆ ಫಸ್ಟ್ ಕ್ಲಾಸ್ ಮಾಡೋದು. ಅಡುಗೆ ಭಟ್ರ ನೋಡ್ರಿ ಇಲ್ಲಿ, ನೋಡ್ರಿ ಇಲ್ಲಿ. ಟೆಂಟ್ ತಗೊಂಬರ್ಬೇಕಿತ್ತು ಏನ?
ಬೆಟರ್ ಇತ್ತ ಟೆಂಟ್.
ಒಂದ್ ಲೆಕ್ಕಕ್ಕೆ ಟೆಂಟ ಚಲೋ ಐತ್ರಿ ನಮ್ಗೆ. ಅದು ಮಾಡೇವ ಗುದ್ದಾಡಕತ್ ಬಿಟ್ಟು ನೋಡ್ರಿ. ಮೊದಲ ಮಸಾಲೆ, ಮೊದಲ ಮಸಾಲೆ ಹಳ್ಳ ಬಳ್ಳಿ ಹೋಗ್ಬೇಕಿತ್ತಲ್ರಿ.
ಎಲ್ಲ ನಡೀತೈತಿ.
ನಡೀತೈತಿ. ಏನೇನು ಮಾಡತ್ತೀರಿ ಮಾಡ್ರಿ ನೀವು. ಈಗ ಅಡಿಗೆ ಆದ್ಮೇಲೆ ತೋರಿಸ್ತೇನ್ರಿ. ಈ ಉಪ್ಪು ಇಲ್ಲ ಐತಿ ಇದ್ರಾಗ, ಖಾರ ಇರ್ಬೋದ್ರಿ ಇದ್ರಾಗ. ಆ್ಯಕ್ಚುಲಿ ಖಾರ ಐತ್ರಿ. ಉಪ್ಪು ಪಾಕೆಟ್ನಾಗ ಕಟ್ಕೊಂಡ್ ಬಂದನ್ರಿ ನಾ. ರುಚಿಗೆ ತಕ್ಕ ಉಪ್ಪು, ರುಚಿಗೆ ತಕ್ಕ ಕಾರು. ಈ ಸಾಕ್ರಿ ಮತ್ತ.
ಉರಿಬೇಕಲ್ಲ ಮುಕ್ಕಳೆ.
ಹೆಂಗ ಕುದಿಯಾಕತ್ತಿತ್ತ ಅವನು ನೋಡಿದ್ರ ಬಾಯಾಗ ನೀರು ಬರಾಕತೈತಿ. ನೀರ್ ಹಾಕ್ತಾರನ್ರಿ? ಏನ ಎಣ್ಣೆ ಹಾಕುನ?
ನೀರ್ ಹಾಕ್, ನೀರ್ ಹಾಕ್.
ನೀ ಎಣ್ಣೆ ಹಾಕೊಂಡ್ರಿ. ಫ್ರೆಂಡ್ಸ್, ಈಗ ನೋಡ್ರಿ, ಅವ್ರ ಅಡಿಗೆ ಮಾಡಾಕತ್ತಾರ. ಅಯ್ಯ, ಅಷ್ಟುಕೊಂಡ ನೀರು ಸ್ವಲ್ಪ ಹಾಕ್ಬೇಕಿತ್ರಿ ನೀವು.
ಮ್ಯಾಗಿ ಐತಿ, ಮ್ಯಾಗಿ ಅದ.
ಅದ್ರೊಳಗ ಮಿಕ್ಸ್ ಮಾಡೋಣ ಮ್ಯಾಗಿ. ಹಾ. ಈಗ ಹೊಸ ಹೊಸ ರೆಸಿಪಿ ತಗೊಂಬಂದಾರ ನಮ್ಮ ಮಾಮಾರ, ಮ್ಯಾಗಿ ಒಳಗ ಚಿಕನ್. ಈಗ ಬರ್ರಿ, ಅವ್ರ ಅಡಿಗೆ ಮಾಡ್ತಿರ್ತಾರ. ಅಷ್ಟು ಮಟ್ಟ ನಾ ನಿಮ್ಗೆ ಜಂಗಲ್ ತೋರಿಸ್ತೇನೆ, ಹೆಂಗೈತಿ ಹೆಂಗಿಲ್ಲ ಅಂತ ಹೇಳಿ. ಸೊ ಇದು ನಮ್ದು ಗುಡ್ಸ್ಲಾ, ಬರ್ರಿ ತೋರಿಸ್ತೇನೆ. ಜಂಗಲ್ನ್ಯಾಗ ಅಡ್ಡಾಡೋದು ಸ್ವಲ್ಪ. <laughs> ನೋಡ್ರಿ ಇಲ್ಲಿ ಒಳಗೆ ಹೆಂಗೈತಿ ತೋರಿಸ್. ನನಗೆ ಹೆದರ್ಕಿ ಬರಾಕತೈತ್ರಿ ಒಳಗೆ ಹೋಗಕ್ಕೆ. ಏ ಏವನ್ನ ಐತಾರಲ್ಲ ಇಲ್ಲಿ, ಮಸ್ತ್ ಐತ್ರಿ ಇಲ್ಲಿ ಪ್ಲೇಸ್. ಬಂದ್ರೆ ನೆಕ್ಸ್ಟ್ ಟೈಮ್ ಇಲ್ಲಿ ನೋಡ್ರಿ. ಕತ್ಲೊಂದು ಬೇರೆ ಆಗೈತಲ್ಲ, ಅದ್ರ ಸಲುವಾಗಿ ಕಾಣತೈತ್ರಿ ಇದು. ಬರ್ರಿಯಪ್ಪ ಹೋಗೋಣ, ಮತ್ತೆ ಏನಾರ ಬಂದು ಹಿಂಗಿತ್ತ ಹೆದರ್ಕಿ ಬರಾಕತೈತಿ ನನಗೆ. ಮೊದ್ಲ ನನಗೆ ಓಡಾಕ್ ಬರೋಂಗಿಲ್ರಿ. ನೆಕ್ಸ್ಟ್ ಟೈಮ್ ಅಲ್ಲೇ ಬರೋಣ್ರಿ, ಯಾಕಂದ್ರೆ ಗಿಚ್ಚ ಐತ್ರಿ ಪ್ಲೇಸ್ ಅದ. ಟೆಂಟ್ನು ತೊಗೊಂಬರ್ಲಿಲ್ಲ ಅಂದ್ರೆ ಮಳಿ ಗಿಳಿ ಏನಾರ ಬಂತಂದ್ರೆ ತೊಯ್ಯಂಗಿಲ್ರಿ ನಾವು. ಏಕ ನಂಬರ್ ಐತಿ ಅಲ್ಲಿ ಪ್ಲೇಸ್ ಇಷ್ಟ. ಮತ್ತೆ ಅಲ್ಲಿ ನೋಡ್ರಿ ಹಿಂಗೈತಿ. ಅಲ್ಲಿ ಹೆಂಗೈತಿ ಹೇಳ್ರಿ ಅಲ್ಲಿ ಒಳಗೆ?
ಹೆಂಗೈತಿ?
ಚಲೋ ಐತಿ. ಇದು ಹಾಕ್ಲಿಲ್ಲ ಅಂದ್ರೂ ನಡೀತಿತ್ರಿ ಆರಾಮ್ ಕುಂತ.
ಪಾಕೆಟ್ ತೆಗಿ ಫಸ್ಟ್.
ಹೌದು, ಇದು ಪಾಕೆಟ್ ಇಲ್ಲೇ ಆಗೈತಾರಲ್ರಿ. ಎಲ್ಲ ಒಂದು ಚೀಲದಾಗ ಹಾಕೊಂಡು. ಇದು ಡ್ಯೂ ಆಗಳೇ ತೊಗೊಂಬಂದಿದ್ರಿ, ಇನ್ನೂ ಮಠ ಕೋಲ್ಡ್ ಐತ್ರಿ. ಯಾಕಂದ್ರ ಕ್ಲೈಮೇಟ ಕೋಲ್ಡ್ ಐತ್ರಿ, ಅದ್ರ ಸಲುವಾಗಿ ಇಲ್ಲಿ ನಾ ಹುಲ್ನ್ಯಾಗ ಇಲ್ಲಿ ನೋಡ್ರಿ ಹಿಂಗೆ ಇಟ್ಬಿಡುದ್ರಿ. ಈಗ ನೋಡ್ರಿ ಎಲ್ಲ ಪ್ಯಾಕ್ ಮಾಡ್ಕೊಳಕತ್ತೇವು. ಪ್ಯಾಕ್ ಮಾಡ್ಕೊಂಡ್ ಮ್ಯಾಗಿನೂ ರೆಡಿ ಆಗಾಕತ್ತೈತಿ. ಮ್ಯಾಗಿ ವಿತ್ ಚಿಕನ್ ರೆಡಿ ಆದ್ಮೇಲೆ ನಾವು ನಮ್ದು ಇದು ಗುಡ್ಸ್ಲ ಮಾಡೇವಲ್ರಿ, ಅದ್ರೊಳಗೆ ಕುಂತ ಆರಾಮ್ ತಿಂದು ಗುಡ್ಸ್ಲ ಇಲ್ಲೇ ಬಿಟ್ಟು ಟಾಟಾ ಅಂತೇಳಿ ಹೋಗ್ಬಿಡ್ತೇವ್ರಿ. ಸೊ ಇನ್ನೂ ಮಟ್ಟ ಈ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪಟ ಪಟ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿರಿ ಮತ್ತು ಕಮೆಂಟ್ನು ಮಾಡಿರಿ. ಕಮೆಂಟ್ ಮಾಡಾಕತ್ತಿಲ್ರಿ ನೀವು ಯಾವ ಥರ ವಿಡಿಯೋ ಮಾಡ್ಬೇಕಂತೇಳಿ. ಸೊ ಪಟ ಪಟ ಕಮೆಂಟ್ ಮಾಡಿರಿ, ಈಗ ಕಮೆಂಟ್ ಮಾಡಿರಿ, ಪಟ್ನ ತೆಳಗಿರ್ತೈತೆ ನೋಡ್ರಿ ಕಮೆಂಟ್ ಮಾಡೋದು. ಪಟ ಪಟ ಕಮೆಂಟ್ ಮಾಡಿರಿ, ಯಾವ ಥರ ಇದು ಯಾವ ಥರ ವಿಡಿಯೋ ಮಾಡ್ಬೇಕಲ್ಲ ಆ ಥರ ಕಮೆಂಟ್ ಮಾಡಿರಿ. ಚಾಲೆಂಜಿಗೆ ವಿಡಿಯೋನೂ ಮಾಡ್ತೇನೆ ರೀ ನಾ, ಯಾವ್ದು ಚಾಲೆಂಜ್ ಮಾಡ್ಬೇಕು, ಏನು ಚಾಲೆಂಜ್ ಮಾಡ್ಬೇಕು. ಸೊ ಪಟ ಪಟ ಅದು ಕಮೆಂಟ್ ಮಾಡ್ರಿ. ನಾ ನೆಕ್ಸ್ಟ್ ವಿಡಿಯೋ ನಿಮ್ದೇ ಇರ್ತೈತೆ ನೋಡ್ರಿ, ನೀವು ಏನು ಕಮೆಂಟ್ ಮಾಡಿರ್ತೀರಲ್ಲ ಅದೇ ಇರ್ತೈತಿ. ಸೊ ಪಟ ಪಟ ಕಮೆಂಟ್ ಮಾಡ್ರಿ, ಏನು ನೋಡತ್ತೀರಿ, ಮತ್ತು ಲೈಕ್ ಸಬ್ಸ್ಕ್ರೈಬ್ ಮಾಡ್ರಿ. ಫಸ್ಟ್ ಕ್ಲಾಸ್ ನಿದ್ದೆ ಬರ್ತೈತೆ ನೋಡ್ರಿ. ಇಷ್ಟ ಪ್ಯಾಕ್ ಆಗಾಕತ್ತೈತ್ರಿ ಅದ, ಇಲ್ದು ಉಳ್ಕಿದೆಲ್ಲ ಆಗಾಕತ್ತೈತ್ರಿ, ನಡೀತೈತ್ರಿ ಇಷ್ಟ ಆದ್ರೂ ಕಂಟಿಪಟ್. ಭಟ್ರ ಟೇಸ್ಟ್ ಮಾಡಿ ನೋಡತ್ತಾರ ನೋಡ್ರಿ.
ಹೆಂಗಾಗೈತ್ರಿ?
ಇನ್ನೂ ಕುದಿಬೇಕು.
ಚಿಕನು ಏನ ಮ್ಯಾಗಿ ರೀ?
ಚಿಕನ್ ಚಿಕನ್.
ನೀರು ಹಾಕ್ರಿ ಅದ್ರೊಳಗೆ ಇನ್ನು. ಇಂಥ ರೆಸಿಪಿ ನೀವು ಮನ್ಯಾಗ ಮಾಡಿ ತಿನ್ರಿ, ಎಂಜಾಯ್ ಮಾಡ್ರಿ. ಮ್ಯಾಗಿ ಚಿಕನ್ ನಾವು ಬರ್ರಿ ಒಳಗೆ ಮಕ್ಕಳು ಮ್ಯಾಗಿ ಚಿಕನ್ ರೆಡಿ ಆಗು ಮಟ್ಟ ಒಂದು 5 ನಿಮಿಷ. ಸ್ವಲ್ಪ ಟೇಸ್ಟ್ ಮಾಡತ್ತೀರಿ. ಏ ಬಿಸಿ ಬಿಸಿ ಐತ್ರಿ, ತಡ್ರಿ. ತಡ್ರಿ. ಕೈ ಸುಡ್ತದೆ ನಂದು. ಐತೆ. ಟೇಸ್ಟ್ನು ಮಸ್ತ್ ಆಗೈತ್ರಿ. ನಿಮ್ಮ ಬಾಯಾಗು ನೀರು ಬರಾಕತ್ತೈತಲ್ರಿ ನಾ. ನೋಡ್ರಿ ಹೆಂಗಾಗೈತಿ ನೋಡ್ರಿ. ಟೇಸ್ಟ್ ಮಾಡೋಣ ನಡ್ರಿ ಈಗ ಪಟ ಪಟ. ನೋಡಿದ್ರ ಬಾಯಾಗ ನೀರು ಬರಾಕತೈತಿ ನನಗೆ. ನೀವು ಟೇಸ್ಟ್ ಮಾಡ್ರಿ.
ಸೂಪರ್.
ಸೂಪರ್ ಆಗೈತಿ. ಚಿಕನ. ಮೌಂಟೇನ್ ಡ್ಯೂ ಏಕ ನಂಬರ್ ಟೇಸ್ಟ್ ಕೊಡಾತೈತ್ರಿ. ಮಸ್ತ್ ಮಜಾ ಬರಾಕತ್ತೈತಿ ನೋಡ್ರಿ. ಎರಡು ಮಿಕ್ಸ್ ಹಾಕಿ ಕಾಂಬಿನೇಷನ್ ಮಸ್ತ್ ಆಗೈತ್ರಿ ಇದ್ರದ. ಪಟ ಪಟ ಅಂತಾನ. ಹೊಟ್ಟಿ ಫುಲ್ಲು ತುಂಬೈತಿ ನೋಡ್ರಿ. ಖಾರ ಮುಕ್ಕುಳಿಯವ್ರಂಗೆ ಖಾರ ಹಾಕ್ಬಿಟ್ಟಾರ್ರಿ ಅವ್ರು. ಬ್ಯಾಡ ಅಂದ್ರು ಸುರ್ದ ಬಿಟ್ಟಾರ ಪೂರ್ತಿ ಡಬ್ಬಿನ. ಒಳ್ಳೆಣ. ಈಗ ನೋಡ್ರಿ.
ಮತ್ತು ಟೇಸ್ಟ್ ಹೆಂಗಿತ್ತು?
ಟೇಸ್ಟ್ ಜಬರ್ದಸ್ತ್ ಇತ್ತು ರೀ, ಫಸ್ಟ್ ಕ್ಲಾಸ್ ಇತ್ತು. ಈಗ ಮನೆ ಕಡೆ ಹೋಗುಣ್ರಿ.
ರೈಟ್.
ಸೊ ಪಟ ಪಟ ನೀವು ಏನು ಮಾಡ್ಬೇಕು ಹೇಳ್ರಿ? Like, share and subscribe ಮತ್ತು ಕಮೆಂಟ್.
comment.
ಪಟ ಪಟ ಕಮೆಂಟ್ ಹಾಕ್ರಿ, ನೆಕ್ಸ್ಟ್ ವಿಡಿಯೋ ಯಾವ್ದು ಬೇಕಂತೇಳಿ. ಹಾಂ, ಸಿಗುನಂತ್ರಿ. ಅಲ್ಲಿ ನೋಡ್ರಿ ಅಲ್ಲಿ.